ರಥಸಪ್ತಮಿ ಪ್ರಯುಕ್ತ ಭೂನೀಳ ಸಮೇತ ಶ್ರೀ ಚನ್ನರಾಯಸ್ವಾಮಿ ಬ್ರಹ್ಮರಥೋತ್ಸವದಲ್ಲಿ ಎಐಸಿಸಿ ಕಾರ್ಯದರ್ಶಿ ಹಾಗೂ ಕೇರಳ ಕಾಂಗ್ರೆಸ್ ಉಸ್ತುವಾರಿಯಾದ ಮನ್ಸೂರ್ ಅಲಿ ಖಾನ್ ವಿಶೇಷ ಪೂಜೆ ಸಲ್ಲಿಸಿ ಸ್ವಾಮಿಯ ಮೂರ್ತಿಯನ್ನು ಮೆರವಣಿಗೆ ಮಾಡಿದ ನಂತರ ರಥದಲ್ಲಿ ಅಲಂಕರಿಸಿ ಪೂಜೆ ನಂತರ ಬ್ರಹ್ಮರಥೋತ್ಸವಕ್ಕೆ ಚಾಲನೆ ನೀಡಿದರು. ರಥೋತ್ಸವದ ಅಂಗವಾಗಿ ಶ್ರೀ ಚನ್ನರಾಯಸ್ವಾಮಿಗೆ ವಿಶೇಷ ಹೂವಿನ ಅಲಂಕಾರ, ಪೂಜಾ ಕೈಂಕರ್ಯಗಳು ನಡೆದವು. ತಮಟೆ ವಾದ್ಯ, ಪೂಜಾ ಕುಣಿತ, ನಾದಸ್ವರ, ಚಿಂಗಾರಿ ಮೇಳ, ಚಂಡಿ ಮೇಳ, ಚಟ್ಟಿ ಮೇಳ, ವೀರಗಾಸೆ, ಗಾರುಡಿ ಗೊಂಬೆ, ಡೊಳ್ಳು ಕುಣಿತವು ನೆರೆದಿದ್ದ ಭಕ್ತರ ಗಮನ ಸೆಳೆಯಿತು. ಈ ಸಂದರ್ಭದಲ್ಲಿ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್, ಪೂರ್ವ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ನಂದಕುಮಾರ್, ಸ್ವಾಭಿಮಾನ ಬಳಗದ ಮುಖಂಡ ಕುಪ್ಪಿ ಮಂಜುನಾಥ್, ಕೃಷ್ಣಪ್ಪ, ಸುನಿಲ್ ಕುಮಾರ್, ಮಧುನಗರ ನಾಗೇಶ್, ರಾಜೇಶ್, ದೀಪಕ್ ಸೇರಿದಂತೆ ಹಲವಾರು ಪ್ರಮುಖರು ಹಾಗೂ ಭಕ್ತಾದಿಗಳು ಭಾಗವಹಿಸಿದ್ದರು.
ಇವತ್ತು ಈ ಊರ ಹಬ್ಬ ಚನ್ನರಾಯ ಸ್ವಾಮಿ ದೇವಸ್ಥಾನ ಹಬ್ಬ ಇದೆ, ಬ್ರಹ್ಮ ದೇವಸ್ಥಾನ ಹಬ್ಬ ಇದೆ.
ಶ್ರೀ ಚನ್ನರಾಯಸ್ವಾಮಿ ಬ್ರಹ್ಮರಥೋತ್ಸವದಲ್ಲಿ ಪಾಲ್ಗೊಂಡಿದ್ದ ಮುಖಂಡರು ತಮ್ಮ ಅನಿಸಿಕೆ ಹಂಚಿಕೊಂಡರು.
ನಾನು ಇದು ಮೊದಲೇ ವರ್ಷ ಬರ್ತಾ ಇರೋದು. ಅವರು ಆಶೀರ್ವಾದ ಇರಲಿ, ಮತ್ತು ಇದು ಒಳ್ಳೆ ವಾತಾವರಣ, ಎಲ್ಲ ರಿಲಿಜಿಯಸ್ ಫಂಕ್ಷನ್ ಸೇರಿದ್ದೀವಿ, ಎಲ್ಲರದ್ದು ಒಳ್ಳೆಯದಾಗಲಿ, ಮತ್ತು ದೇವ್ರದ್ದು ಆಶೀರ್ವಾದ ಇರಲಿ. ವರ್ತೂರು ಕ್ಷೇತ್ರದಲ್ಲಿ ಆಶೀರ್ವಾದ ಇರಲಿ, ಬೆಂಗಳೂರು ಕರ್ನಾಟಕನೂ ಆಶೀರ್ವಾದ ಇರಲಿ ದೇವ್ರದ್ದು. ಅದು ಹೇಳಿ ಇದೆಲ್ಲ ನಾವೆಲ್ಲ ಒಗ್ಗಟ್ಟಾಗಿ ಇಲ್ಲಿ ಏನು ಕೆಲಸ ಇದೆ, ಜನರ ಕೆಲಸ, ದೇವ್ರ ಮುಂದೆ ಇದೀವಿ ನಾವೆಲ್ಲ ಒಗ್ಗಟ್ಟಾಗಿ.
ಈ ರಥೋತ್ಸವ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ನೆಚ್ಚಿನ ನಾಯಕರು ಮನ್ಸೂರ್ ಅಲಿ ಖಾನ್ ಅವರು ಬಂದಿದ್ದಾರೆ. ನಮ್ಮೆಲ್ಲರ ನಾಯಕರು ನಮ್ಮ ನಂದಕುಮಾರ್ ಅವರು ಬಂದಿದ್ದಾರೆ. ನಮ್ಮ ಪಕ್ಕದ ಗ್ರಾಮದ ರಾಮಕೃಷ್ಣಪ್ಪ ಅವರು ಬಂದಿದ್ದಾರೆ. ಹಾಗೂ ಸ ಬಸವರಾಜ್ ಅವರು ಬಂದಿದ್ದಾರೆ. ಬೆಳಗ್ಗೆ ಸಂತೋಷ್ ಲಾಡ್ ಅವರು ಮಾನ್ಯ ಕರ್ನಾಟಕ ರಾಜ್ಯ ಸಚಿವರು, ಕಾನೂನು ಕಾರ್ಮಿಕ ಸಚಿವರು ಬಂದಿದ್ದರು. ಇನ್ನು ರಾಮಲಿಂಗಾರೆಡ್ಡಿ ಅವರು ಬರಲಿದ್ದಾರೆ. ಮೊನ್ನೆ ದಿನ ಶಿವಣ್ಣವರು ಬಂದಿದ್ದರು. ಇನ್ನೂ ಅನೇಕ ಜನ ಇಲ್ಲಿಗೆ ಆಗಮಿಸಲಿದ್ದಾರೆ. ಆ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ. ಶ್ರೀ ಚನ್ನರಾಯ ಸ್ವಾಮಿ ಆಶೀರ್ವಾದ.
ಪೊಲೀಸಿಂದ. ಆದರೆ ಈ ಸಲ ಭಯಂಕರವಾಗಿ ಜನಗಳು ಸೇರ್ತಾ ಇದ್ದಾರೆ, ಸೇರಿದ್ದಾರೆ. ಮತ್ತು ನಮ್ಮ ಕಾಂಗ್ರೆಸ್ ಕಡೆಯಿಂದ ಆ, ವಿಜೃಂಭಣೆಯಿಂದ ಮತ್ತು ಇದು ತೇರು ಮುಂದ್ಗಡೆ ಜನ ನಮ್ಮ ಕಾಂಗ್ರೆಸ್ ಅವ್ರು ಸುಮಾರು ಹೆಚ್ಚು ಕಮ್ಮಿ ಒಂದು ಸಾವಿರ ಜನ ಸೇರಿದ್ರು. ವರ್ತೂರು ನರಸಿಂಹಸ್ವಾಮಿ ದೇವಸ್ಥಾನ ಹತ್ರ ಒಂದು ಸಾವಿರ ಜನಕ್ಕೆ ಊಟಗಳ ವ್ಯವಸ್ಥೆ ಮಾಡಿದ್ರಿ. ಆಮೇಲೆ ಡೋಳು ಕುಣಿತ ಅವೆಲ್ಲ ಕೇರಳದೆಲ್ಲ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ಆ, ಇಪ್ಪತ್ತು.